ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಏ ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಈಗಿನ ಮಂದಿದು ನಡನುಡಿ ನೋಡಿ,
ಈಗಿನ ಮಂದಿದು ನಡನುಡಿ ನೋಡಿ,
ಈಗಿನ ಮಂದಿದು ನಡನುಡಿ ನೋಡಿ ನಗವು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಆ ಏ ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಗೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಅತ್ತಿ ಚಲೋ ಇದ್ರ ಸಸಿಗೆ ಸೊಕ್ಕ, ಸಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಅತ್ತಿ ಚಲೋ ಇದ್ರ ಸೊಸಿಗೆ ಸೊಕ್ಕ, ಸೊಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ. ಏ ತಂಗಿ,
ಅತ್ತಿ ಚಲೋ ಇದ್ರ ಸಸಿಗೆ ಸೊಕ್ಕ, ಸಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಏ ತಂಗಿ, ಇಲ್ಲಿ ಅತ್ತಿ ಸಸಿ ಅಂದ್ರು ಇಲ್ಲಿ ಯಾರಿಗೂ ಹಂಗ ಇಲ್ಲ, ಚಲೋ ಅದ ಎಲ್ಲ ಮಂದಿ.
ಜಗತ್ತಂದೇ ಹೇಳಕತ್ತೀನ್ರಿ ನಾ, ಜ ಹುಟ್ಟು ಜಗತ್ತಂದೇ ಹೇಳಕತ್ತೀನ್ರಿ ನಾ.
ಈ ಈ ಊರಾಗ ನಿಮ್ಮ ಕರ್ಜೆ ಹಾರಿ ಏನ ಹಂಗ
ಇಲ್ರಿ, ಎಲ್ಲ ಜಗತ್ತೇ ರೀ.
ಎಲ್ಲ ಊರಾಗ ಇದ್ದವ್ರಿ ಅತ್ತಿ ಸಸಿ. ಹಾ, ಹೆಂಗ್ರಿ ಎಲ್ಲ ಊರಾಗ?
ಅತ್ತಿ ಚಲೋ ಇದ್ರ ಸಸಿಗೆ ಸೊಕ್ಕ, ಸಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಅತ್ತಿ ಚಲೋ ಇದ್ರ ಸೊಸಿಗೆ ಸೊಕ್ಕ, ಸೊಸಿ ಚಲೋ ಇದ್ರ ಅತ್ತಿಗೆ ಸೊಕ್ಕ.
ಇಬ್ಬರ ನಡುವೆ ಮನೆಯ ಮಾವಗ,
ಇಬ್ಬರ ನಡುವೆ ಮನೆಯ ಮಾವಗ,
ಇಬ್ಬರ ನಡುವೆ ಮನೆಯ ಮಾವಗ ಅವನಿಗೆ ಬರ್ತೈತಿ ಸೊಕ್ಕ, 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 ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಆ ಏ ಈಗಿನ ಮಂದಿದು ನಡನುಡಿ ನೋಡಿ, ಈಗಿನ ಮಂದಿದು ನಡನುಡಿ ನೋಡಿ ನಗೆಯು ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಆ ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಗ ಸೊಕ್ಕ.
ಗಂಡ ಚಲೋ ಇದ್ರ ಹೆಂಡತಿಗೆ ಸೊಕ್ಕ, ಹೆಂಡತಿ ಚಲೋ ಇದ್ರ ಗಂಡಗ ಸೊಕ್ಕ.
ಇಬ್ಬರ ನಡುವೆ ಒಬ್ಬನೇ ಮಗ ಇದ್ರ,
ಇಬ್ಬರ ನಡುವೆ ಒಬ್ಬನೇ ಮಗ ಇದ್ರ,
ಇಬ್ಬರ ನಡುವೆ ಒಬ್ಬನೇ ಮಗ ಇದ್ರ ಅವನಿಗೆ ಬರ್ತೈತಿ ಬಾಳ ಸೊಕ್ಕ. ಸೊಕ್ಕ ಬರ್ತೈತಿ ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ.
ಏ ಈಗಿನ ಮಂದಿದು ನಡೆನುಡಿ ನೋಡಿ, ಈಗಿನ ಮಂದಿದು ನಡೆನುಡಿ ನೋಡಿ ನಗೆಯು ಬರ್ತೈತಿ,
ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಮಳಿ ಬಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಬೆಳಿ ಬಾಳ ಬಂದಾರ ರೈತರಿಗೆ ಸೊಕ್ಕ.
ಮಳಿ ಬಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಬೆಳಿ ಚಂದ ಬಂದಾರ ರೈತಗ ಸೊಕ್ಕ.
ಮಳಿ ಬಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಬೆಳಿ ಬಾಳ ಬಂದಾರ ರೈತರಿಗೆ ಸೊಕ್ಕ.
ಮಳಿ ಬಾಳ ಬಂದಾರ ಕೂಲಿದವ್ರಿಗೆ ಸೊಕ್ಕ, ಬೆಳಿ ಚಂದ ಬಂದಾರ ರೈತಗ ಸೊಕ್ಕ.
ಇಬ್ಬರ ನಡುವೆ ಅಡತಿ ಮಾಲಕಗ,
ಇಬ್ಬರ ನಡುವೆ ಅಡತಿ ಮಲಕಗ,
ಇಬ್ಬರ ನಡುವೆ ಅಡತಿ ಮಾಲಕಗ ಅವನಿಗೆ ಬರ್ತೈತಿ ಬಾಳ ಸೊಕ್ಕ. ಸೊಕ್ಕ ಬರ್ತೈತಿ ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ ಸೊಕ್ಕ ಹ್ಯಾಂಗ ಹ್ಯಾಂಗ ಬರ್ತೈತಿ.
ಏ ಈಗಿನ ಮಂದಿದು ನಡೆನುಡಿ ನೋಡಿ, ಈಗಿನ ಮಂದಿದು ನಡೆನುಡಿ ನೋಡಿ ನಗೆಯು ಬರ್ತೈತಿ,
ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ, ಸೊಕ್ಕ ಬರ್ತೈತಿ, ಸೊಕ್ಕ ಹ್ಯಾಂಗ ಬರ್ತೈತಿ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ.
ಏ ಬರ್ರಿ ಹಂಗ್ಯಾಕ
ಏ ಯಾಕೋ ನೀವ್ಯಾಕ ಆ ಕಡೆ ಆ ಕಡೆ ಏ ಈ ಕಡೆ ಬಾ ನೀ, ಇಲ್ಲಿ ಬಾ.
ಇರ್ಲಿ. ಈ ಕಡೆ ಮುಂದೆ ಬರ್ರಿ ಇಬ್ರು, ಇಬ್ರು ಮುಂದೆ ಬರ್ರಿ ಇಲ್ಲಿ.
ಆಗ ನಾನು ಒದರ್ತಿದ್ದಲ್ಲ, ಬಾ ಈ ಕಡೆ ಮುಂದೆ ತಗೋ ಅಲ್ಲಿ ಮೈಕ್.
ಏನಾಗ್ಯದ ಏನಾಗ್ಯದ?
ಯಾಕ ನೀ ಯಾಕೆ ಹೊಂಟಿದಿ?
ಇಲ್ಲ, ಹಾಡ ಪದ್ಧತ ಇದು.
ಹೆಂಗ?
ಹಾಡೋರು ಚಲೋ ಅಂತ ತಾಳಿನವ್ರಿಗೆ ಸೊಕ್ಕತ್ತ.
ಹೌದಲ್ರಿ ಮತ್ತ ಹಾಡತ್ತ ಚಲೋನೇ ಅದ ಪೋರಿ.
ಏನ್ ಹೌದು? ಹ್ಯಾಂಗ್ರಿ?
ಹಾ, ಏನಾಗ್ಯದ ನಿನ್ನ ಸಂಶಯ?
ಹಾಡೋರು ಚಲೋ ಅಂತ ತಾಳಿನವ್ರಿಗೆ ಸೊಕ್ಕತ್ತ.
ಹಾ,
ಕೈಯರ ನೋಡು, ಕೈಯರ ನೋಡು ಮಾಸ್ತರ, ನೋಡ್ರಿ ಕೈ ನೋಡ್ರಿ, ತಾಳ ಹಾಕಿ ಹೆಂಗಾಗ್ಯಾವ.
ಒಂದರ ಆ ಕಡೆ ಎಲ್ಲ ಕಡೆ ತೋರ್ಸು ನೋಡು. ತ್ಯಾಮಿ ಗಿಮಿ ತಿಕ್ಕಿದ್ಯಾ?
ಐ
ಇದು ಹೆಣ್ಮಕ್ಳ ಕೈ ತೆವಿ ತಿಕ್ಕತಿ ಅದು.
ಹಾ,
ತೆವಿ ತಿಕ್ಕು, ಮುಸುರಿ ತಿಕ್ಕು, ಬೊಗಣಿ ತಿಕ್ಕು, ಹಂಗಲ್ಲ.
ಮತ್ತೆ ಹಂಗೆ ಕೈಯೋ ಕೈ ಕರ್ಗ. ಹಾ,
ಮ ಈ ನಮನ್ ಆಗ್ಯದ ಏಕತೆ ಹಾಕ್ಲಿಕತ್ತಿದೆವು ಬ್ಯಾಸಗಿ ದಿನ ಅದ.
ತಾಳ ಹಾಕಿ
ಮತ್ತದ ಹಾಡೋರು ಚಲೋ ಅಂತ ತಾಳಿನವ್ರಿಗೆ ಸೊಕ್ಕಂದ್ರೆ ಸಿಟ್ಟು ಯಾಕೆ ಬರಲ್ಲ ನಮಗ?
ಏ ಬರ್ತದಲ್ರಿ ಸಿಟ್ಟ.
ಅದಕ್ಕೆ ಬಿಟ್ಟು ಹೊಂಟಿದೇವು ನಾವು.
ಆ ಪೋರ್ ಏನ್ ಹೇಳಿದ ಗೊತ್ತದಿಲ್ಲೇನು?
ಏನ್ ಹೇಳ್ಯದ
ಏನು ಎಲ್ಲಾರ್ಗಿ ಹೇಳಿದೇವಿ ಸದಿ, ಎಲ್ಲಾರ್ಗಿ ಹೆಂಗ ಬರ್ತದ.
ನೋಡು, ಮಂದಿಗೆ ಹೇಳಿ ಮನೆಗೆ ಹೋಗೋದು ಬೇಡ.
ಅತ್ತಿಗೆ ಅತ್ತಿ ಸೊಸಿದು ಆಯ್ತು,
ಹೌದು, ಗಂಡ ಹೆಂಡತಿದಾಯ್ತು, ಹೊಯ್ದು ಹೊಯ್ದು.
ಅಡತಿ ಮಾಲಕಂದಾಯ್ತು, ಕೂಲಿದವ್ರದಾಯ್ತು. ಬರೇ ಮಂದಿದ ಹೇಳಿ ಮನೆಗೆ ಹೋಗೋದೇ ಬೇಡ.
ಹಾ
ನಾವು ಭಜನಾ ಮಾಡೋರ್ ಬಲ್ಲಿ ಯಾವ ಯಾವ ಪ್ರಕಾರ ಸೊಕ್ಕ ಹೆಂಗ ಹೆಂಗ ಬರ್ತದ ಅನ್ನೋದು ಆದವ್ರು ಹಾಡ್ಲಿಕತ್ತಿದ್ರೆ ಹೋಗಿ.
ಹಾ, ಇದನ್ನು ಕಲಾವಿದ್ರ ಬಳಿ ಬಾಳ್ರಿ.
ಬರೇ ಮಂದಿದ ಹೇಳಿ ಮನೆಗೆ ಹೋಗೋದು ಬೇಡ, ನಮ್ಮದಾಗನು ಸೊಕ್ಕ ಹೆಂಗ ಹೆಂಗ ಬರ್ತದ ಅನ್ನೋದು ಅದು ಹಾಡ್ಲಿಕತ್ತದ ಹುಡಿ.
ನಮ್ಮಲ್ಲಿ ಹಾಡವ್ರೆ ಯಾರಿಲ್ಲ ಅಂತೇಳಿ ಇಂಥವ್ರಿಗೆ ಸೊಕ್ರಿ.
ಯಾರಿಗೆ
ಇವ್ರಿಗ್ರಿ.
ರುಂಬಲ್ ಸುತ್ತಕೊಂಡವ್ರಿಗೆ.
ಹಾ.
ಹಾ.
ಮತ್ತ ನನ್ನಂಗ ಪೆಟ್ಟಿಗೆನೆ ಯಾರು ಬಾರ್ಸಲ್ಲ ಅಂತ ಹೇಳಿ.
ಹಾ, ಈ ಮಾಸ್ತರ್.
ಹೌದಾ?
ಹಾ.
ಮತ್ತ ನನ್ನಂಗ ಹಿಂದ ಹಾಡ ಮಗನೇ ಯಾವನಿಲ್ಲ ಅಂತ ಹೇಳಿ.
ಈ ಪೇಟ ಸುತ್ತದ ಮಾಲಕಗ.
ಹಿಂಗೆಲ್ಲ ಒಂದೊಂದು ಮನಸ್ಸು ಸೊಕ್ಕ ಬರ್ತಿರ್ತದ.
ಹಾ.
ಬಹುಶಃ ಇವನಿಗೆ ಯಾರು ಏನು ಅನ್ನಲ್ಲ.
ಯಾರು ಏನೋ ಅನ್ನಂಗಿಲ್ಲ.
ಯಾಕಂದ್ರ ಸತ್ ಹುಡುಗ ತೊಗಲು ಬಾರಿಸ್ತದಲ್ಲ ಪಾರಿದು.
ಹಾ. ಹಾ.
ಅದಕ್ಕ ಈ ತೊಗಲು ಬಾರಿಸಿ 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 ಒಟ್ಟು ತಲೆನ ಕೂದಲೆಲ್ಲ ಉದುರಿ ಹೋಗಿ ಅವನು ಕಾವಾಗಿ ಕಾವಾಗಿ.
ಕಾವಾಗಿ. ಹಾ.
ಅದಕ್ಕ ಅವನಿಗೆ ಯಾರು ಏನು ಅನ್ನಂಗಿಲ್ಲ.
ಹಾ. ಹಾ.
ಮುಂದೆ ಏನೇ ಆಗ್ತದ?
ಏನು ನಮ್ರದವು ಯಾರ್ಯಾರಿಗೆ ಹ್ಯಾಂಗ ಬರ್ತದ ಅನ್ನೋದು ಅದು ಹಾಡು ಹೇಳಕತ್ತದ ಹುಡಿ. ಸಿಟ್ಟಿ ಬರ್ಬೇಡಿ. ಹಾ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರ್ಗೆ ಸೊಕ್ಕ.
ಹಾಡೋರು ಚಲೋ ಇದ್ರ ತಾಳಿನವ್ರಿಗೆ ಸೊಕ್ಕ, ತಾಳಿನವ್ರು ಚಲೋ ಇದ್ರ ಹಾಡೋರಿಗೆ ಸೊಕ್ಕ.